Saalumarada Thimmakka ನಮ್ಮ ರಾಷ್ಟ್ರದಲ್ಲೇ ಪರಿಸರದ ಪ್ರಜ್ಞೆಯನ್ನು ಅನಕ್ಷರಸ್ಥರಾದರು, ಬಡತನದಲ್ಲಿದ್ದರೂ ವೃಕ್ಷ ದೇವತೆಯಂತೆ ಇಂದು ನಾಡಿಗೆ ಕೊಡುಗೆಯನ್ನು ನೀಡಿ ಸಾರ್ಥಕ ಬದುಕಿನ ಜೊತೆಯಲ್ಲಿ ಇಡೀ ವಿಶ್ವವೇ ಗಮನ ಸೆಳೆಯುವಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ತಿಮ್ಮಕ್ಕ ಇನ್ನೂ ಒಂದು ನೆನಪು ಮಾತ್ರ. ಈ ಪರಿಸರ ಕ್ಷೇತ್ರಕ್ಕೆ ಅವರು ನೀಡಿದಂಥ ಕೊಡುಗೆಗೆ ನಾನು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷನಾಗಿ ಸರ್ಕಾರದ ಅನುಮೋದನೆಯೊಂದಿಗೆ ಅವರ ಹೆಸರಿನಲ್ಲಿ 1 ಕೋಟಿಯ ದತ್ತಿ ನಿಧಿಯನ್ನು ಇಡಗಂಟಿಟ್ಟು ಪ್ರತಿ ವರ್ಷ ಜೂನ್ 5ರಂದು ನಡೆಯುವಂಥ ವಿಶ್ವ ಪರಿಸರ ದಿನಾಚರಣೆಯಂದು ಅವರ ಹೆಸರಿನಲ್ಲಿ ಪರಿಸರ ಕ್ಷೇತ್ರದಲ್ಲಿ ಸಾಧನೆಗೈತಕ್ಕಂಥ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡೋದಕ್ಕೆ ಸರ್ಕಾರದ ಅನುಮೋದನೆಗೆ ನಾನಿವತ್ತು ಮುಖ್ಯಮಂತ್ರಿಗಳಿಗೆ ಪತ್ರ ಬರಿತಾ ಇದ್ದೀನಿ. ನಮ್ಮ ಮಂಡಳಿಯ ನಿಧಿಯಲ್ಲೇ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ತೀರ್ಮಾನದಲ್ಲಿ ನಾವಿದ್ದೇವೆ ಅನ್ನೋದನ್ನು ಅವರ ನೆನಪಿನಲ್ಲಿ ನಾವೊಂದು ಸಣ್ಣ ಒಂದು ಕೃತಜ್ಞತೆಯನ್ನು ಅವ್ರಿಗೆ ತಿಳಿಸುವಂಥ ಕೆಲಸವನ್ನು ಈ ಮುಖಾಂತರ ಮಾಡ್ತಾ ಇದ್ದೀವಿ ಅನ್ನೋದನ್ನು ತಮಗೆಲ್ರಿಗೂ ತಿಳಿಸೋದು ಬಯಸ್ತೀನಿ.
ಇದು Asianet news network ಪ್ರಸ್ತುತಿ.